ನಮಸ್ಕಾರ ವೀಕ್ಷಕರೇ, ದರೋಡೆಕೋರ ಪಾಲನ ಕಾಲು ಢಮಾರ ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ಕೆಲಸ ಮಾಡಲಿಕ್ಕೆ ಅಥವಾ ಸೋಮಾರಿಗಳಿಗೆ ಈ ಕಳ್ಳತನ ದರೋಡೆ ಅಂದ್ರೆ ಬಹಳ ಇಷ್ಟ ಅಂತ ಹೇಳ್ಬೋದು. ಈತ ಪಾಲ ವೆಂಕಟೇಶ್ವರ ಅಂತ ಹೇಳಿ, ಈತ ಆತಗೆ ಅಲಿಯಾಸ್ ಕಲ್ಯಾಣ್ ಕುಮಾರ್ ಅಂತ ಹೇಳ್ತಾರೆ. ಕರ್ನೂಲ್ ಆಂಧ್ರ ಪ್ರದೇಶದ ಅಂತಾರಾಷ್ಟ್ರೀಯ ದರೋಡೆಕೋರ ಅಂತಾನೆ ಹೇಳ್ಬೋದು. ಇವ್ರದೊಂದು ತಂಡ ಇದೆ. ಈ ಮುಂಚೆ ಜೂನ್ 6ನೇ ತಾರೀಕು ಅಶೋಕ್ ಕದಂ ಅನ್ನೋರ ಮನೆಯಲ್ಲಿ ಕೂಡ ದಂಪತಿಗಳನ್ನ ಕಟ್ಟಿ ಹಾಕಿ ದರೋಡೆ ಮಾಡಿದವರು ಇವರೇ ಅಂತ ಹೇಳಿ ಕಮಿಷನರ್ ಹೇಳ್ತಾರೆ. ಸುಮಾರು 3:30ರಿಂದ 4 ಗಂಟೆಗೆ ಇಲ್ಲಿ ಆ ನವಲೂರಿನ ಒಂದು ಮನೆಯಲ್ಲಿ ವಿಕಾಸ್ ಕುಮಾರ್ ಅಂತ ಹೇಳಿ ಅವರು SDM ನಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಮನೆಯಲ್ಲಿ ಡಕಾಯಿತಿ, ಈ ಕಲ್ಲು ಗಿಲ್ ತಗೊಂಡು ಬಾಗಿಲ ಹೊಡೆದು, ಅದೇ ಕಳ್ಳತನ ಅಂದ್ರೆ ಅಟ್ಲೀಸ್ಟ್ ಯಾರಿಲ್ಲ ಕೀಲಿ ಮುರಿತಾರೆ. ದರೋಡೆಕೋರ ಅಂದ್ರೆ ದೊಡ್ಡ ದೊಡ್ಡ ಸೈಜ್ಗಳನ್ನ ಎತ್ತಿ ಹಾಕಿ ಅಲ್ಲಿ ಯಾರು ಇದ್ದಾರೋ ಬಿಟ್ಟಾರ ಈ ಕೊಲೆ ಮಾಡ್ಲಿಕ್ಕೂ ಹೇಸೋದಿಲ್ಲ ಎಂತ ಜನ. ಇಲ್ಲಿ ಅವರಿಗೆ ಗೊತ್ತಾದ್ಮೇಲೆ APMC station ಹಾಗೆ ವಿದ್ಯಾಗಿರಿ ಸ್ಟೇಷನ್ ಮಧ್ಯೆ ಈ ಸ್ಥಳ ಬರುತ್ತೆ ನವಲೂರು. ನೈಟ್ ರೌಂಡಿಗೆ ಅಂತ ಓಡಾಡ್ತಿರ್ತಾರೆ, ಒಂಥರ ವ್ಯಾಪ್ತಿ ಇರೋದಿಲ್ಲ. ಇಬ್ಬರು ಸೇರಿ ಒಂದು ಕಾರ್ಯಾಚರಣೆ ಮಾಡ್ತಾರೆ. ಇಲ್ಲಿ ಆ ಪ್ರಮೋದ್ ಅಂತ ಹೇಳಿ PSI ಅವರು, ವಿದ್ಯಾಗಿರಿ PSI, ಹಾಗೆ ಬಡಿಗೇರ್ ಅಂತ ಹೇಳಿ ಕಾನ್ಸ್ಟೇಬಲ್, ಇವರಿಗೆ ಗಾಯ ಮಾಡ್ತಾನೆ ಆತ. ಹೇಳ್ತಾರಲ್ಲ ತಪ್ಸ್ಕೊಂಡು ಹೋಗ್ಬೇಡ ಅಂತ, ಆತನ ಹಿಡಿತಾರೆ. ತಪ್ಸ್ಕೊಂಡು ಹೋಗ್ಬೇಡ ಅಂದಾಗ ಏರ್ ಫೈರ್ ಮಾಡ್ತಾರೆ, ಕೇಳಲ್ಲ. ಕಡೆಗೆ ಎರಡು ಕಾಲು ಡಮಾರ್ ಡಮಾರ್. ಇಲ್ಲಿ ಕಿಮ್ಸಿಗೆ ಅವರನ್ನ ಅಡ್ಮಿಟ್ ಮಾಡ್ತಾರೆ. ಹಾಗೆ ಪ್ರಮೋದ್ ಹಾಗೆ ಅವರು ಕಾನ್ಸ್ಟೇಬಲ್ ಕೂಡ ಇಲ್ಲಿ ಚಿಕಿತ್ಸೆಯನ್ನ ಕೊಡಿಸ್ತಾರೆ. ಶಶಿಕುಮಾರ್ ಕಮಿಷನರ್ ಅವರು ಪೂರ ಡೀಟೇಲ್ಸ್ ಅನ್ನ ಹೇಳ್ತಾರೆ. ಇಲ್ಲಿ ಈ ಡಕಾಯಿತಿ ಅಟೆಂಪ್ಟ್ ಏನಿದೆ ಅಲ್ಲ, ಇದನ್ನ ನಿಲ್ಲಿಸಿದ್ದಕ್ಕೆ ಈ ಸಂಗಮೇಶ್ ದಿಡಿಗನಾಳ್ ಹಾಗೆ ಪ್ರಶಾಂತ್ ಸಿದ್ದನಗೌಡರು, ಇಲ್ಲಿ ಕಮಿಷನರ್ ಅವರು ಬಹಳ ಅದ್ಭುತವಾಗಿ ಇದನ್ನ ಹ್ಯಾಂಡಲ್ ಮಾಡಿದ್ದಾರೆ. ಈಗ ಆತನ ಕಾಲು ಏನೋ ಡಮಾರ್ ಆಗಿದೆ, ಒಂದಿಷ್ಟು ಮಂದಿನ ಇನ್ನು ಹುಡುಕ್ತಾ ಇದ್ದಾರೆ. ಆ ಸ್ಥಳವನ್ನು ಕೂಡ ಗರುಡ ನಿಮಗೆ ತೋರಿಸ್ತದೆ. ಜೊತೆಗೆ ಇಲ್ಲಿ 3-4 ಜನರನ್ನ ಇನ್ನೂ ಹುಡುಕ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಇವರು ದರೋಡೆ ಮಾಡಿ ಒಂದ್ ಕಡೆ ಸೇರೋಣ ಅನ್ನೋ ಒಂದ್ ಕಡೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆ ಪ್ಲಾನ್ ಮಾಡಿರೋ ಜಾಗ ಯಾವುದು, ಅಲ್ಲಿ ಅವರು ಸಿಗ್ತಾರೆ ಅಂತೇಳಿ ಹೋದಾಗ ಈ ಹಲ್ಲೆಗಳು ಆಗ್ತವೆ.
ಇದನ್ನೆಲ್ಲ ನಿಮಗೆ ತೋರಿಸ್ತಾ ಹೇಳೋದು ಕಡೆಗೆ ಈಗ ಹುಬ್ಳಿ ಧಾರವಾಡದಲ್ಲಿ ಇದು ಡಮ್ ಡಮ್ ಅಂತ ಇದ್ದಾವೆ. ದೀಪಾವಳಿ ಪಟಾಕಿ ಅಲ್ಲ, ಇದು ನಿಜವಾದ ಗನ್ ಅಂತ ಹೇಳ್ತಾನೆ. ಹುಷಾರಾಗಿರಿ ದರೋಡೆಕೋರ್ರೆ, ಇಲ್ಲಿ ಕಮಿಷನರ್ ಇದ್ದಾರೆ.
ಈ ದಿನ ಬೆಳಗ್ಗೆ ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾಗಿರಿ
ಓಕೆ ಓಕೆ.
ಈ ದಿನ ಬೆಳಗ್ಗೆ ಸುಮಾರು 3:30-4 ಗಂಟೆ ಸಮಯದಲ್ಲಿ ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವಂತಹ ವಿದ್ಯಾಗಿರಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿರುವ ನವಲೂರು ಏರಿಯಾದಲ್ಲಿ ವಿಕಾಸ್ ಕುಮಾರ್ ಅನ್ನುವಂಥ ಒಬ್ಬರ ಮನೆಯಲ್ಲಿ, ಅವರು SDM ಅಲ್ಲಿ ಕ್ಲರಿಕಲ್ ಸ್ಟಾಫ್ ಆಗಿ ವರ್ಕ್ ಮಾಡ್ತಾರೆ. ಅವ್ರ ಮನೆಗೆ ಒಂದು ಡೆಕಾಯಿಟಿ ಅಟೆಂಪ್ಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಕಲ್ಲು ಹೊಡೆದಿದ್ದಾರೆ ಮತ್ತು ಅದೊಂದು ಔಟ್ಸ್ಕರ್ಟ್ಸಲ್ಲಿರುವಂಥ ಮನೆ. ಮೀನ್ ವೈಲ್ ಅವರು ಅಕ್ಕಪಕ್ಕದ ಮನೆಗಳವ್ರಿಗೆಲ್ಲ ಫೋನ್ ಮಾಡ್ಕೊಂಡು ಕರ್ಸ್ಕೊಂಡಿದ್ದಾರೆ. ಮತ್ತು ನಮ್ಮ ನೈಟ್ ರೌಂಡ್ಸಲ್ಲಿದ್ದಂಥ ಸಿಬ್ಬಂದಿಗಳು ಕೂಡ ತಕ್ಷಣಕ್ಕೆ ಹೋಗಿ ಅಲ್ಲಿ ಸುತ್ತಮುತ್ತ ಎಲ್ಲ ಧಾರವಾಡ ನಗರ ಭಾಗದಲ್ಲಿ ಮತ್ತು ಈ ಕಡೆ APMC ರೌಂಡ್ಸಲ್ಲಿದ್ದಂಥ ಅಧಿಕಾರಿ ಸಿಬ್ಬಂದಿಗಳಿಗೆ ಇಮಿಡಿಯೇಟಾಗಿ ರೌಂಡ್ಸ್ ಮಾಡಲಿಕ್ಕೆ ಮತ್ತು ಯಾರಾದರೂ ಇದ್ದರೆ ಡಿಟೈನ್ ಮಾಡಲಿಕ್ಕೆ ಎಫರ್ಟ್ಸ್ ಮಾಡೋಂಥ ಪ್ರೋಸೆಸ್ಸಲ್ಲಿ ಒಬ್ಬ ಪಾಲ ವೆಂಕಟೇಶ್ವರ ಅಲಿಯಾಸ್ ಕಲ್ಯಾಣ್ ಕುಮಾರ್ ಅಂತ ಒಬ್ಬ ಆರೋಪಿ ನಮ್ಮ ಪೊಲೀಸರ ವಶಕ್ಕೆ ಸಿಕ್ಕಿತ್ತು. ಇನ್ the process ಅವನ್ನ ವಶಕ್ಕೆ ತಗೊಂಡು ವಿಚಾರಣೆ ಮಾಡೋ ಅಂಥ ಸಂದರ್ಭದಲ್ಲಿ ಮತ್ತೆ ಇನ್ನೂ 3-4 ಜನ ಅವನ ಜೊತೆ ಬಂದಿರುವಂಥದ್ದು ಡಿಸ್ಕ್ಲೋಸ್ ಮಾಡಿದ್ದಾನೆ. ಮತ್ತು ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ ಅಲ್ಲಿ ಇರುವಂಥ ಒಂದು ಗಾರ್ಡನ್ ಸುತ್ತಮುತ್ತ ಅಫೆನ್ಸ್ ಆದಮೇಲೆ ಬೆಳಗ್ಗೆ ಒಂದು 5-5:30 ಸಮಯದಲ್ಲಿ ಎಲ್ಲಿ ಸೇರ್ಕೋಬೇಕು ಅನ್ನೋ ಟೈಮಲ್ಲಿ ಮಾತಾಡಿಕೊಂಡು ಹೋಗಿರುವಂಥದ್ರ ಬಗ್ಗೆ ಮಾಹಿತಿ ಸಿಕ್ತು. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಪೊಲೀಸರ ಮೇಲೆ ಹಲ್ಲೆ ಮಾಡಿಬಿಟ್ಟು ತಪ್ಪಿಸ್ಕೊಂಡು ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೇ ಸ್ಥಳದಲ್ಲೇ ಇದ್ದಂತಹ ನಮ್ಮ ಸಬ್ ಇನ್ಸ್ಪೆಕ್ಟರ್ ಪ್ರಮೋದ್ ಅನ್ನುವಂಥವ್ರು ಏರ್ ಫೈರ್ ಮಾಡಿದ್ದಾರೆ. ಅದಕ್ಕೆ ಅವನು ಬಗ್ಗದೆ ಮತ್ತೆ ಓಟ ಮುಂದುವರಿಸಿದಾಗ 2 ರೌಂಡ್ ಅವನ ಮೇಲೆ ಫೈರ್ ಮಾಡಿದ್ದಾರೆ. ಅವನ 2 ಕಾಲುಗಳಿಗೆ ಗುಂಡು ತಾಗಿ ಅಲ್ಲೇ ಸ್ಥಳದಲ್ಲಿ ಕೊಲ್ಯಾಪ್ಸ್ ಆಗಿದ್ದಾನೆ. ಅವನು ಇಮಿಡಿಯೇಟ್ ಈ ಸೇಮ್ ಪರ್ಸನ್ನು ಮತ್ತು ಅವನ ಗ್ಯಾಂಗ್ ಮೆಂಬರ್ಸು ಜೂನ್ 6ನೇ ತಾರೀಕು ಇದೇ ವರ್ಷದಲ್ಲಿ ಅಶೋಕ್ ಕದಂ ಅನ್ನುವಂಥ ಒಬ್ಬ ಸೀನಿಯರ್ ಸಿಟಿಸನ್ ಅವ್ರ ಮನೆಗೆ ಅಟ್ಯಾಕ್ ಮಾಡಿ ಸೈಕಲ್ ತೊಗೊಂಡು ಎತ್ತಾಕಿ ಬಾಗಿಲು ಮುರಿದು ಆಮೇಲೆ ಮನೆ ಒಳಗಡೆ ಇದ್ದಂತಹ ಅಶೋಕ್ ಕದಂ ಆ ದಂಪತಿಗಳೇನಿದ್ದಾರೆ ಅವ್ರಿಗೂ ಕೂಡ ಭಾಳ ತೀವ್ರ ಸ್ವರೂಪದಲ್ಲಿ ಹಲ್ಲೆ ಮಾಡಿ ಕಾಲು ಮುರಿದೋಗೋ ರೀತಿಯಲ್ಲಿ ಬಡಿಗೆಗಳಿಂದ ಹೊಡೆದು ಅಸಾಲ್ಟ್ ಮಾಡಿ ಅಲ್ಲಿ ಕೂಡ ಡೆಕಾಯಿಟಿ ಮಾಡಿದ್ರು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.